ಸಿರಿಗೆರೆ ಹಾಗೂ ಸಾಣೇಹಳ್ಳಿ ಎರಡು ಮಠಗಳು ಒಂದಾಗದೇ ಇದ್ದರೆ ಇಬ್ಬರು ಶ್ರೀಗಳು ಒಂದಾಗುವವರೆಗೆ ಉಪವಾಸ ಸತ್ಯಾಗ್ರಹ ಮಾಡಲು ಕರೆ ನೀಡಲಾಗುವುದು ಎಂದು ಖಡ್ಗ ಸ್ವಯಂ ಸೇವಾ ಸಂಘದ ರಘು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಿರಿಗೆರೆಯ ತರಳುಬಾಳು ಬೃಹನ್ಮಠದ ಶ್ರೀಗಳು ಹಾಗೂ ಸಾಣೇಹಳ್ಳಿ ಶಾಖಾ ಮಠದ ಶ್ರೀಗಳು ಧರ್ಮ ಹಾಗೂ ಜಾತಿಯ ಬಗ್ಗೆ ಭಿನ್ನಾಭಿಪ್ರಾಯವನ್ನು ವ್ಯಕ್ತಪಡಿಸಿರುವುದರಿಂದ ಸರ್ಕಾರಕ್ಕೆ ಜಾತಿಗಣತಿ ಕುರಿತು ಹೆಚ್ಚಿನ ಕಾಲಾವಕಾಶ ನೀಡಬೇಕೆಂದು ಮನವಿ ಮಾಡಿದರು. ತರಳುಬಾಳು ಸಿರಿಗೆರೆ ಮಠದ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಜಾತಿ ಗಣತಿಯ ವೇಳೆ ಧರ್ಮ ಹಿಂದೂ, ಜಾತಿ ಲಿಂಗಾಯತ ಎಂದು ನಮೂದಿಸಿ ಎಂದು ತಿಳಿಸುತ್ತಾರೆ. ತರಳುಬಾಳು ಸಿರಿಗೆರೆ ಶಾಖಾ ಮಠ ಸಾಣೇಹಳ್ಳಿ ಶ್ರೀಗಳಾದ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಜಾತಿ ಗಣತಿಯ ವೇಳೆ ಧರ್ಮ ಲಿಂಗಾಯತ, ಜಾತಿ ಲಿಂಗಾಯತ ಎಂದು ನಮೂದಿಸಿ ಎಂದು ಹೇಳುತ್ತಾರೆ. ಒಂದೇ ಮಠದ ಇಬ್ಬರು ಪೀಠಾಧಿಪತಿಗಳು ಈ ರೀತಿಯ ದ್ವಂದ್ವ ನಿಲುವನ್ನು ತಾಳಿದರೆ ಮಠಕ್ಕೆ ನಡೆದುಕೊಳ್ಳುವ ಭಕ್ತರಿಗೆ ಗೊಂದಲ ನಿರ್ಮಾಣವಾಗಿದೆ ಎಂದರು. ಇತ್ತೀಚಿನ ದಿನಗಳಲ್ಲಿ ಸಿರಿಗೆರೆ ಮಠ ಮತ್ತು ಸಾಣೇಹಳ್ಳಿಯ ಮಠ ಇಬ್ಬಾಗವಾಗುತ್ತಿದೆ ಎನ್ನುವ ಭಾವನೆ ಭಕ್ತರಲ್ಲಿ ಬರುವುದರಿಂದ ಇದನ್ನು ಬಹಳ ಸೂಕ್ಷ್ಮವಾಗಿ ಪರಿಗಣಿಸಬೇಕಾಗಿ ಈ ಮೂಲಕ ಸಮಸ್ತ ಲಿಂಗಾಯತ ಸಮುದಾಯದ ಪರವಾಗಿ ಶ್ರೀಗಳಲ್ಲಿ ಕೋರುತ್ತೇನೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಕುಬೇಂದ್ರ ಸ್ವಾಮಿ, ಚಂದ್ರಹಾಸ, ಷಣ್ಮುಖಯ್ಯ, ಶಶಿಧರ್, ಸೈಯದ್ ನಜೀರ್ ಇದ್ದರು.
ಆ್ಯಕ್ಚುಲಿ ಎಲ್ಲರೂ ಕೂಡ ಗೊತ್ತಿದೆ ಸರ್, ಇವತ್ತು ಜಾತಿ ಗಣತಿ ಅಂತ ನಡೀತಿದೆ ಸರ್. ಸೊ ಜಾತಿ ಗಣತಿಯಲ್ಲಿ ವಿಶೇಷವಾಗಿ ನಮ್ಮ ಲಿಂಗಾಯತ ಸಮುದಾಯದಲ್ಲಿ ಸರ್ ಭಾಳ ದ್ವಂದ್ವಗಳು ಸ್ಟಾರ್ಟ್ ಆಗಿದ್ದಾವೆ ಸರ್. ಇದಕ್ಕೆ ಮೂಲ ಕಾರಣ ನಮ್ಮ ಮಠಾಧೀಶರುಗಳು. ಹಾಗಾಗಿ ಸರ್ ನಾವು ಇವ ಈ ಈ ಮೂಲಕ ಎಲ್ಲ ಲಿಂಗಾಯತ ಸಮುದಾಯದ ಎಲ್ಲ ಪ್ರಜೆಗಳಿಗೆ ನಾವು ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ದಯವಿಟ್ಟು ನಿಮ್ಮ ನಿಮ್ಮ ಮನೆಗಳಿಗೆ ಜಾತಿ ಗಣತಿಗೆ ಅಂತೇಳ್ಬಿಟ್ಟು ಯಾರಾದರೂ ಅಧಿಕಾರಿಗಳು ಅಥವಾ ಸಂಬಂಧಪಟ್ಟ ಆಯೋಗದವರು ಬಂದರೆ ದಯವಿಟ್ಟು ನಮಗೆ ಸ್ವಲ್ಪ ಸಮಯ ಕೊಡಿ. ಯಾಕೆ ಅಂತೇಳಿದರೆ ನಮ್ಮ ಸಿರಿಗೆರೆಯ ಡಾಕ್ಟರ್ ಶ್ರೀ ಶ್ರೀ ಶಿವಮೂರ್ತ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ನಮಗೇನಂತ ಹೇಳಿದ್ದಾರೆ ಅಂತಂದರೆ, ನೀವು ಧರ್ಮದಲ್ಲಿ ಹಿಂದೂ ಅಂತ ಬರೆಸ್ರಿ, ಜಾತಿಯಲ್ಲಿ ಲಿಂಗಾಯತ ಅಂತ ಬರೆಸಿ ಅಂತ ಬಿಟ್ಟು ಹೇಳಿದ್ದಾರೆ ಸರ್. ಅದೇ ರೀತಿಯಾಗಿ ಸಿರಿಗೆರೆತೆ ಇನ್ನೊಂದು ಶಾಖಾ ಮಠ, ತರಳುಬಾಳು ಮಠದ ಶಾಖಾ ಮಠ ಸಾಣೇಹಳ್ಳಿ ಶ್ರೀಗಳು ಡಾಕ್ಟರ್ ಶಿವಮೂರ್ತಿ ಪಂಡಿತರಾಧ್ಯ ಮಹಾಸ್ವಾಮೀಜಿಗಳು ಅವ್ರು ಹೇಳ್ತಾರೆ, ನೀವು ಧರ್ಮದಲ್ಲಿ ಲಿಂಗಾಯತ ಅಂತ ಬರೆಸ್ರಿ, ಜಾತಿಯಲ್ಲಿ ಲಿಂಗಾಯತ ಬ ಅಂತ ಬರೆಸಿ ಅಂತ ಹೇಳ್ತಾರೆ ಸರ್. ಸೊ ಹೀಗಾಗಿ ಸರ್ ನನ್ನನ್ನು ಸೇರಿಸ್ಕೊಂಡು ಸರ್ ಇಡೀ ಸಮಸ್ತ ಲಿಂಗಾಯತ ಸಮುದಾಯ ಇವತ್ತು ಗೊಂದಲಕ್ಕೆ ಒಳಗಾಗಿದ್ದೀವಿ ಸರ್. ಸೊ ನಮ್ಮ ಉದ್ದೇಶ ಇಷ್ಟೇ ಸರ್, ಇಬ್ಬರು ಶ್ರೀಗಳು ಕೂತು ಚರ್ಚೆ ಮಾಡಿ ಒಂದು ಡಿಸೈಡ್ ಮಾಡಿ ಏನನ್ನು ಮಾಡಬೇಕು ಅಂತ ಹೇಳಿದರೆ ಸರ್ ನಾವು ಮಾಡ್ಬೋದು. ಅದು ಬಿಟ್ಟರೆ ಏನಾಗುತ್ತೆ ಅಂದರೆ ಸರ್, ಎಕ್ಸಾಂಪಲ್ ಈಗ ಸಿರಿಗೆರೆಯ ಸ್ವಾಮಿಗಳನ್ನು ಒಪ್ಪುವಂಥವ್ರು ಎಕ್ಸಾಂಪಲ್ ಒಂದು ಫಿಫ್ಟಿ ಪರ್ಸೆಂಟು ಹತ್ತು ಪರ್ಸೆಂಟ್ ಇದ್ದಾರೆ ಅಂದ್ಕೊಳ್ಳಿ ಸರ್. ಅವರು ಇವ್ರ ಇವ್ರ ಪ್ರಕಾರವಾಗಿ ಹಿಂದೂ ಧರ್ಮ ಮತ್ತು ಲಿಂಗಾಯತ ಲಿಂಗಾಯತ ಜಾತಿ ಅಂತ ಬರ್ಸ್ತಾರೆ ಇವತ್ತು ಸರ್, ಬರ್ಸ್ಬೋದು. ನಾಳೆ ಸರ್ ಇವ್ರು ಇವರ ಯಾರು ನಮ್ಮ ಸಾಣೇಹಳ್ಳಿ ಶ್ರೀಗಳ ಪ್ರಕಾರವಾಗಿ ಲಿಂಗಾಯತ ಧರ್ಮ ಮತ್ತು ಲಿಂಗಾಯತ ಜಾತಿ ಅಂತ ಬರೆಸ್ಬೋದು ಸರ್, ಈ ಸದ್ಯ ಮಟ್ಟಿಗೆ ಬರೆಸ್ಬೋದು ಸರ್. ಆದರೆ ಮುಂದಿನ ದಿನಗಳಲ್ಲಿ ಈಗ ಸಿರಿಗೆರೆ ಮಠಕ್ಕೂ ಸರ್ ಉತ್ತರಾಧಿಕಾರಿ ಬಂದೇ ಬರ್ತಾರೆ, ಅಥವಾ ಸಾಣೇಹಳ್ಳಿ ಮಠಕ್ಕೂ ಕೂಡ ಉತ್ತರಾಧಿಕಾರಿ ಬಂದೇ ಬರ್ತಾರೆ ಸರ್. ಅವರಿಬ್ಬರು ಕೂಡ ಹೊಂದಾಣಿಕೆ ಮಾಡ್ಕೊಂಬಿಟ್ಟು ಯಾವುದಾದ್ರೂ ಒಂದು ಸಿದ್ಧಾಂತಕ್ಕೆ ಬಂದರೆ, ಅಂದರೆ ಎಕ್ಸಾಂಪಲು ನಮ್ಮದು ಹಿಂದೂ ಲಿಂಗಾಯತ ಅಥವಾ ಲಿಂಗಾಯತ ಲಿಂಗಾಯತ ಅಂತ ಹೇಳ್ಬಿಟ್ಟು ಒಂದು ಸಿದ್ಧಾಂತಕ್ಕೆ ಬಂದಾಗ, ಇವಾಗ ಏನು ನಾವು ಜಾತಿ ಗಣತಿ ಆಧಾರದ ಮೇಲೆ ಕೊಟ್ಟಿರ್ತೀವಲ್ಲ ಸರ್, ನಾವೆಲ್ಲರೂ ಕೂಡ ಆವಾಗ ಮತಾಂತರಕ್ಕೆ ಹೋಗ್ಬೇಕಾಗುತ್ತೆ. ಇಲ್ಲಿ ನೆಕ್ಸ್ಟು ಈಗ ಎಕ್ಸಾಂಪಲ್ ನಾನೀಗ ಎಕ್ಸಾಂಪಲ್ ಹಿಂದೂ ಲಿಂಗಾಯತ ಅಂತ ಬರ್ಸ್ಬಿಟ್ಟೆ ಸರ್. ಮುಂದೆ ಏನಾಗುತ್ತೆ ಅಂತಂದರೆ ಲಿಂಗಾಯತ ಧರ್ಮ ಆಯಿತು ಅಂದರೆ ಸರ್, ನಾನು ಅಲ್ಲಿ ಹೋಗೋಕೆ ಬರಲ್ಲ. ನಾನು ಹಾಗೆ ಬಸವನ ತತ್ವನ ಬ ಆಧರಿಸ್ಬಿಟ್ಟು ನಾನು ಹೋಗ್ತೀನಿ ಅಂದರೆ ಸರ್, ನಾನು ಮತಾಂತರವಾಗಿಬಿಟ್ಟು ಅಲ್ಲಿ ಹೋಗೋಕ್ಕಾಗುತ್ತೆ, ನೇರವಾಗಿ ಹೋಗಕ್ಕೆ ಬರೋದಿಲ್ಲ. ಸೊ ಇಂತಹ ಒಂದು ಸನ್ನಿವೇಶಕ್ಕೆ ನಾವು ಸಿಲುಕಿಬಿಟ್ಟಿದ್ದೀವಿ ಸರ್. ಇದು ನಮ್ಮ ದೌರ್ಭಾಗ್ಯವೋ ಏನೋ ಗೊತ್ತಿಲ್ಲ ಸರ್. ಇದರಲ್ಲಿ ನಮ್ಮ ಭಕ್ತ ಸಮುದಾಯದದ್ದು ಯಾವುದೇ ರೀತಿಯಂಥ ತಪ್ಪು ಇಲ್ಲ ಸರ್. ಇಲ್ಲಿ ಆಗ್ತಾ ಇರೋದೇನಪ್ಪ ಅಂತಂದರೆ ನಮ್ಮ ಗುರುಗಳು, ಸಿರಿಗೆರೆಯ ಗುರುಗಳು ಮತ್ತು ಸಾಣೇಹಳ್ಳಿ ಗುರುಗಳು, ಇವರು ನಮ್ಮ ಭಕ್ತರಲ್ಲಿ, ಇವರ ಒಂದು ಭಕ್ತ ಸಮುದಾಯದಲ್ಲಿ ಈ ಒಂದು ಗೊಂದಲವನ್ನು ಸೃಷ್ಟಿ ಮಾಡಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಈಗ ಏನು ಹೇಳಿದ್ರೆ ಸರ್, ಈ ಒಂದು ಮತಾಂತರ ಆಗಿಬಿಟ್ಟೆ ನಾವು ಒಂದು ಲಿಂಗಾಯತ ಆಗಬೇಕು, ಇಲ್ಲ ಅಂತಂದರೆ ಹಿಂದೂ ಲಿಂಗಾಯತ ಆಗಬೇಕು.